ನಮ್ಮ ಮನೆಯಲ್ಲ ಜಾಗ ನೋಡ್ಬರ್ರಿ ಗಟ್ಟರ ಅಲ್ಲ ಕೂಳ್ ಹೋಗುವಲ್ಲು ಹಿಂಗ ಮೂಗ ಮುಚ್ತಾರ ಅವರು. ನಿಮಗೆ ಕಿಮ್ಮತ್ ಐತೆ, ನಮ್ಗೆ ಕಿಮ್ಮತ್ತಿಲ್ಲ. ಏನ್ ವಾಸನೆ, ಎಲ್ಲ ಜನ ದೊಡ್ಡ ದೊಡ್ಡ ಮನೆಯಿಂದ.
ಲಕ್ಷ್ಮೇಶ್ವರ ಪಟ್ಟಣದ 15ನೇ ವಾರ್ಡಿನ ಗೋಸಾವಿ ಸಮಾಜದ ಗೋಳು ಕೇಳುವವರೇ ಇಲ್ಲ.
ಮುತ್ಕೂರಾಗಿ ಸತ್ತಾರ ಅಪ್ಪಾರು, ಅವರು ಮುತ್ಕೂರಾಗಿ, ನಾವು ಮುತ್ಕೂರಾಗ್ಬಿಟ್ಟಿವಿ. ಆದ್ರೂ ಇನ್ನೂವರೆಗೂ ನಮ್ಗೆ ಏನೇನು ಸವಲತ್ತಾಗಿಲ್ಲ.
ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬರುವ ವಾರ್ಡ್ ನಂಬರ್ 15 ವೀರಭದ್ರೇಶ್ವರ ದೇವಸ್ಥಾನದ ಎದುರು ಗಬ್ಬೆದ್ದು ನಾರುತ್ತಿರುವ ಚರಂಡಿ. ಸ್ವತಃ ಚರಂಡಿ ಸ್ವಚ್ಛಗೊಳಿಸಿದ ಗೋಸಾವಿ ಸಮಾಜದ ಮಹಿಳೆಯರು ಮತ್ತು ಪುರುಷರು. ಚರಂಡಿ ಸ್ವಚ್ಛಗೊಳಿಸುವಂತೆ ಅನೇಕ ಬಾರಿ ಮನವಿ ನೀಡಿದ್ರೂ ಪುರಸಭೆಯವರು ಮಾತ್ರ ಕ್ರಮ ಕೈಗೊಳ್ಳುವುದಿರುವುದರಿಂದ ಪಟ್ಟಣದ 15ನೇ ವಾರ್ಡಿನ ಗೋಸಾವಿ ನಿವಾಸಿಗಳೇ ತಮ್ಮ ಮನೆಯ ಮುಂದಿನ ಚರಂಡಿಯನ್ನು ಶುಕ್ರವಾರ ಸ್ವಚ್ಛ ಮಾಡುವುದರ ಮೂಲಕ ಪುರಸಭೆಯವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇಲ್ಲಿ ಗೋಸಾವಿ ಸಮಾಜದ 30 ಕುಟುಂಬಗಳು ವಾಸಿಸುತ್ತಿವೆ. ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ. 150 ಜನರಿಗೆ ಕೇವಲ ಒಂದೇ ನಳ ಇದೆ. ಬೆಳಗ್ಗೆ ಜನ ಏಳುವ ಮೊದಲೇ ಪಕ್ಕದ ಚರಂಡಿಯಲ್ಲಿ ಬಯಲು ಶೌಚ ಮಾಡಬೇಕಾದ ಅನಿವಾರ್ಯತೆ ಇದೆ. ಪುರಸಭೆ ಕೂಡಲೇ ನಮ್ಮ ಸಮಸ್ಯೆ ಬಗೆಹರಿಸಬೇಕು. ಇಲ್ಲವಾದಲ್ಲಿ ತಹಸೀಲ್ದಾರರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ರಾಮು ಗೋಸಾವಿ, ನಿಖಿಲ್ ಗೋಸಾವಿ, ಶಿವರಾಜ್ ಗೋಸಾವಿ, ಗೋವಿಂದ್ ಗೋಸಾವಿ, ಬೇಬಿ ಗೋಸಾವಿ, ಜ್ಯೋತಿ ಗೋಸಾವಿ ಉಪಸ್ಥಿತರಿದ್ದರು.
ಇದು ಗಟ್ರು.
ನೋಡ್ರಿ, ನಮಗೆ ಇಲ್ಲಿ ಈ ವೀರಭದ್ರ ದೇವಸ್ಥಾನ ಎದುರಿಗೇನೆ ಗಟರ್ ಇದೆ.
ಹೌದು.
ಎರಡದ.
ಹೌದು.
ಆ ಗಟರು 2 ತಿಂಗಳಕ್ಕೆ 3 ತಿಂಗಳಕ್ಕೆ ಅವರು ಸ್ವಚ್ಛತಾ ಮಾಡಲಿಕ್ಕೆ ಬರ್ತಾರೆ. ಅದ ಕಾರಣಕ್ಕೆ ಅದು ಭಾಳ ಗಲೀಜು ಆಗ್ಬಿಟ್ಟದೆ.
ಹೌದು, ಈ ಸಲ ಯಾರು ಬಂದಿಲ್ಲ?
ಯಾರೂ ಬಂದಿಲ್ಲ ರೀ. ನಾವು ಹೇಳಿ ಹೇಳಿ ಸಾಕಾಯಿತು ಮತ್ತು ಅರ್ಜಿ ಮುಖಾಂತರನೂ ಹೇಳೀವಿ.
ಹೇಳಿದ್ರಿ.
ನಮ್ಮ ಕಡೆ ಅದಾವು.
ಅದಕ್ಕಾಗಿ ನಮ್ಗೆ ಬೇಸರ ಆಗಿ ದೇವ್ರಿಗೆಲ್ಲ ಸ್ವಚ್ಛ ಆಗಲಿ, ನಮ್ಗೆ ಮಲೇರಿಯಾ ಆದರೂ ನಾವು ಸತ್ತು ಹೋಗೋಣ, ಯಾವಾಗಾರ ಸಾಯೋದ, ದೇವ್ರ ಗುಡಿಗಾರ ಸ್ವಚ್ಛ ಆಗಲಿ ಅಂತ ನಾವೇ ಮಾಡ್ಲಿಕ್ಕೆ ಹತ್ತೀವಿ.
ಮಾಡಾಕತ್ತೀರಿ ಎಲ್ಲ ನೀವು ಸಮಾಜದವರು ಸೇರಿ, ಆ ಓಣಿಯವರೆಲ್ಲ ಸೇರಿ.
ಹೌದು ಹೌದು. ಹೌದು.
ಈಗ ಮತ್ತೆ ಅವ್ರಿಗೇನು ಹೇಳಕ್ ಬಯಸ್ತೀರಿ?
ಅವು ಏನಿಲ್ಲ ರೀ, ಈಗ ನಾವು ಅನ್ಕರ ಮಾಡ್ತೀವಿ. ಈಗ ಅಷ್ಟು ಮಾಡೀವಿ. ಆ ಗಟರು ಮುಂದೆ ನೀರು ಹರಿಯೋದಿಲ್ಲ. ಅದಕ್ಕನ್ಕರ ನಾವು ಎಲ್ಲರಿಗೆ ಮನವಿ ಕೊಟ್ಟೀವಿ. ಆದರೂ ಕೂಡ ಚೆನ್ನಾಗಿ ಆ ಗಟರ್ ಮಾಡವಲ್ರು. ನೀರು ಮುಂದೆ ಹೋಗೋದಲ್ಲ, ಅಲ್ಲೇ ನಿಂತು ಬಿಡ್ತದೆ. ಗಲೀಜು ಮತ್ತು ಆಗೋದು ಆಗೋದು. ಅದು ಮತ್ತೆ ಮುಂದೆ ನಾವು ದೊಡ್ಡ ಸಾಹೇಬ್ರ ಕಡೆಗೆ ಹೋಗ್ತೀವಿ, ಅವ್ರಿಗೆ ಮನವಿ ಕೊಡ್ತೀವಿ. ಆ ಗಟರ್ ಮಾಡಿ ಕೊಡ್ರಿಪ್ಪ, ಗುಡಿ ಮುಂದೆ ಸ್ವಚ್ಛತಾ ಇರಲಿ ಅಂತ ನಾವು ವಿನಂತಿ ಮಾಡ್ತೀವಿ. ಇಷ್ಟ, ಬೇರೆ ಯಾವ ಸಮಸ್ಯೆ ಇಲ್ಲ.